ವಿದ್ಯುತ್ತಿಂದ ಉಂಟಾಗುವಂತಹ ಅಪಾಯವನ್ನು ತಡೆಯಬೇಕು ಎಂಬ ಉದ್ದೇಶದಿಂದ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ಎಡಬ್ಲ್ಇ ಅರಸರಾಜು ತಿಳಿಸಿದರು. ಗುಬ್ಬಿ ಪಟ್ಟಣದ ಬೆಸ್ಕಾಂ ಕಚೇರಿಯಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಸಾಗಿ ಜಾಗೃತಿ ಜಾಥಾದಲ್ಲಿ ಘೋಷಣೆಯನ್ನು ಕೂಗಿ ಶಾಲೆಗಳಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಾತನಾಡಿದ ಅವರು, ಇತ್ತೀಚೆಗೆ ವಿದ್ಯುತ್ ಅಪಘಾತಗಳು ಹೆಚ್ಚಾಗುತ್ತಿದ್ದು, ಅದರಲ್ಲೂ ತೆಂಗಿನಕಾಯಿ ಮತ್ತು ಅಡಿಕೆ ಕೀಳುವ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಅಪಘಾತಗಳು ನಡೆಯುತ್ತಿವೆ. ಯಾವುದೇ ರೈತರು ಅಡಿಕೆ ಅಥವಾ ತೆಂಗು ಕೀಳುವಂತಹ ಸಮಯದಲ್ಲಿ ನಮ್ಮ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ತಿಳಿಸಿದರೆ ಯಾವುದೇ ರೀತಿಯ ಸಮಸ್ಯೆ ಆಗದಂತೆ ಅನುಕೂಲ ಮಾಡಲು ನಾವು ಬದ್ಧರಾಗಿರುತ್ತೇವೆ. ಮಳೆ ಬಂದಂತಹ ಸಂದರ್ಭದಲ್ಲಿ ಅಪಘಾತಗಳು ಹೆಚ್ಚು ಆಗುತ್ತಿದ್ದು, ಯಾವುದೇ ರೀತಿಯ ಸಮಸ್ಯೆ ಕಂಡು ಬಂದ ಕೂಡಲೇ ನಮ್ಮ ಇಲಾಖೆಗೆ ಮಾಹಿತಿಯನ್ನು ನೀಡಿ, ಯಾವುದೇ ಕಾರಣಕ್ಕೂ ಕೆಳಗೆ ಬಿದ್ದಿರುವಂತಹ ವಿದ್ಯುತ್ ತಂತಿಯನ್ನು ಮುಟ್ಟುವ ಕೆಲಸಕ್ಕೆ ಮಾತ್ರ ಯಾರೂ ಮುಂದಾಗಬೇಡಿ ಎಂದು ಮನವಿಯನ್ನು ಮಾಡಿದರು. ದಿನದ ಇಪ್ಪತ್ನಾಲ್ಕು ಗಂಟೆ ವಾರದ ಏಳು ದಿನಗಳು ಸಹ ಒನ್ ನೈನ್ ಒನ್ ಟೂಗೆ ಕರೆ ಮಾಡುವ ಮೂಲಕ ಸಹಾಯವನ್ನು ತಾವೆಲ್ಲರೂ ಪಡೆಯಬಹುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ Chelur A double E Vijayalakshmi, J Krishnappa, J E Prakash, C S Pura Dhananjay ಸೇರಿದಂತೆ ಬೆಸ್ಕಾಂ ಇಲಾಖೆಯ ನೌಕರರು ಹಾಜರಿದ್ದರು.
ಬಾಳೆ ಎಲ್ಲ ನೆಂದು ಲೈಟ್ ಆಫ್ ಮಾಡೋಣ ಅಂತ ಹೋದೆ, ಕರೆಂಟ್.
ಯಾರಿಗೆ ಹೇಳ್ದೆ?
ಹಾಂ, ಮಿಸ್ಸು ಮಿಸ್ಸು.
ಯಾರಿಗೆ ಹೇಳ್ದೆ? ಹಾಂ, ಅವ್ರಿಗೆ ಹೇಳ್ಬಾರ್ದು. ಒನ್ ನೈನ್ ಒನ್ ಟೂಗೆ ಹೇಳ್ಬೇಕು, ಇಲ್ಲ ಕೆ ಇ ಬಿಗೆ ಹೇಳ್ಬೇಕು. ಒಂದು ಒಂದು ಒಂಬತ್ತು ಒಂದು ಎರಡು.
ಎರಡು.
ಆಮೇಲೆ ಅಲ್ಲಿ ಯಾರು ಹೋಗ್ದಂಗೆ ಹೇಳ್ಬಿಡ್ಬೇಕು, ಇದನ್ನ ಯಾರು ಬಿಟ್ಟಬೇಡಿ ಅಂತ. ಫಸ್ಟು ಮಿಸ್ ಕೇಳೋದಲ್ಲ, ಮೊದಲು ಅಲ್ಲಿ ಯಾರು ಹೋಗಬೇಡಿ ಅಂತ ಹೇಳ್ಬೇಕು.
ಹ್ಞೂ.
ಯಾಕೆ ಹೇಳು? ಇನ್ನೊಬ್ರಿಗೆ ಹೊಡೆಯುತ್ತೆ. ಆಮೇಲೆ ಮಿಸ್ ಕೇಳ್ಬೇಕು. ಅರ್ಥ ಆಯ್ತಾನಪ್ಪ? ಈಗ ನೀನು ಶಾಕ್ ಆಯ್ತಲ್ವಾ? ತಕ್ಷಣ ಎಲ್ಲರೂ ಕೂಗ್ಬಿಡ್ಬೇಕು, ನಿಮ್ ಕರೆಂಟ್ ಇರುತ್ತೆ, ಯಾರು ಹೋಗಬೇಡಿ ಅಂತ. ಗುಬ್ಬಿ ಬೆಸ್ಕಾಂ ನಮ್ಮ ಈ ಗುಬ್ಬಿ ಉಪವಿಭಾಗಕ್ಕೆ ತಾಲೂಕಲ್ಲಿ ಭಾಳ ತೆಂಗಿನ ಮರ, ಅಡಿಕೆ ಮರ ಮತ್ತು ಇತರೆ ಎಲ್ಲ ಕೃಷಿ ಚಟುವಟಿಕೆ ಜಾಸ್ತಿ ಇರ್ತಕ್ಕಂಥದ್ದು, ನೀರಾವರಿ ಪಂಪ್ ಸೆಟ್ಗಳು ಇರ್ತಕ್ಕಂಥದ್ದು ರಾಜ್ಯದಲ್ಲಿ ಮೊದಲಿದು ಜಾಸ್ತಿ I P set ಇರ್ತಕ್ಕಂಥದ್ದು ಇಲ್ಲೇ. ಸೊ ರೈತರು ಏನು ಮಾಡ್ತಾರೆ, ಈ ಅಡಿಕೆಕಾಯಿ ಕೀಳಕ್ಕೆ, ಅದು ಕೀಳಕ್ಕೆ, ಇದು ಕೀಳಕ್ಕೆ ಅದು ನೋಡೋದಿಲ್ಲ, ದೂರ ಇರುತ್ತೆ ವೈರು. ಏ ದೂರ ಐತಲ್ಲ ಅಂದ್ಬಿಟ್ಟು ರೋಟಿನಲ್ಲಿ ಹಿಂಗೆ ಕೆಳೆಯಕ್ಕೆ ಹೋಗ್ತಾರೆ, ಅದು ವಾಲಿ ಅದ್ರ ಮೇಲೆ ಬೀಳುತ್ತೆ, ಅದು ಅದನ್ನು ಹತ್ರ ಇರೋದಿಲ್ಲ, ಬಟ್ ದೂರ ಇದೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಹಿಂಗೆ ಅಂತಾರೆ, ಅದು ಮಾಗಿ ಅದ್ರ ಮೇಲೆ ಬಿದ್ದು ಸತ್ತೋಗ್ತಾರೆ. ಸೊ ಇದು ಅಪಘಾತಕ್ಕೆ ಕಾರಣ. ಅದ್ರ ಬದಲು ನಮ್ಮಲ್ಲಿ ಲೈನ್ ಮ್ಯಾನ್ಗೆ ಯಾರನ್ನ ಹೇಳಿ ಇಂಥ ದಿನ ಅಡಿಕೆ ಕಾಯಿ ಕೇಳ್ತೀವಿ, ತೆಂಗಿನಕಾಯಿ ಕೇಳ್ತೀವಿ ಅಂದ್ರೆ ಆಫ್ ಮಾಡಿಸ್ಕೊಡ್ತಾರೆ. ಸೊ ಅದು ಅಷ್ಟೇ ಮೇಲೆ ವೈರ ತುಂಡುಗಳನ್ನ ನೋಡಲ್ಲ, ಅದನ್ನ ಎತ್ತಿ ಆಚೆ ಹಾಕಕ್ಕೆ ಹೋಗ್ತಾರೆ. ಅದು ಮಾಡಬಾರ್ದು. ಅದರ ಕರೆಂಟ್ ಐತೋ ಇಲ್ವೋ ಗೊತ್ತಿಲ್ಲ. ಅಕಸ್ಮಾತ್ ಏನಾನ ಅಂಥದ್ದು ಬಂದರೆ ಒನ್ ನೈನ್ ಒನ್ ಟೂಗಾಗಲಿ, ನಾನು ಈಗ ಫೋನಲ್ಲಿ ಎಲ್ಲರಿಗೂ ಎಲ್ಲ ಫೋನ್ ನಂಬರ್ ಕೊಟ್ಟಿದ್ದೀನಿ, ಆ ಫೋನ್ ನಂಬರಿಗೆ ಮಾತಾಡಿದ ತಕ್ಷಣ ಆಫ್ ಮಾಡಿಸ್ತಾರೆ, ಆಗುವಂಥ ಅಪಘಾತನ ತಪ್ಪಿಸ್ತಾರೆ. ಗ್ರಾಹಕರು ಏನು ಮಾಡಬೇಕು, ತುಂಡಾದ ವೈರ್ಗಳನ್ನ ಇಲ್ಲಿಂದ ಒಂದು ನೂರು ಮೀಟ್ರ್ ಐನೂರು ಮೀಟ್ರ್ವರೆಗೂ ಎಳ್ಕೊಂಡೋಗಿದ್ದಾರೆ. ಅದು ಎಲ್ಲಿ ಸ್ಕಿನ್ ಆಗುತ್ತೋ, ಇಲಿಗಳು ಕಡಿಯೋದು, ಅಲ್ಲಿಗಳು ಕಡಿಯೋದೆಲ್ಲ ಆಗಿರುತ್ತೆ. ಯಾರೋ ಗೊತ್ತಿಲ್ಲದೆ ಹೋಗಿ ಅದು ತುಳಿದ್ರೆ ಸತ್ತೋಗ್ತಾರೆ. ಸೊ ಬೆಸ್ಕಾಮಿಂದ ಅನಾಹುತ, ಬೆಸ್ಕಾಮಿಂದ ಅಪಘಾತ, ಈ ಥರ ಕೆಟ್ಟ ಹೆಸರು ಬರುತ್ತೆ. ಅದಕ್ಕೋಸ್ಕರ ಜನಗಳು ನಮ್ಮ ಜೊತೆ ಸಹಕರಿಸ್ಬೇಕು. ಹಿಂಗಾಗಿದೆ, ಹಿಂಗೆ ಬೇಕು, ಹಿಂಗೆ ಮಾಡ್ರಿ ಅಂದರೆ ನಾವು ಆಫ್ ಮಾಡಿಕೊಡ್ತೀವಿ. ಎಷ್ಟೊತ್ತನ ಆಗಲಿ ಒನ್ ನೈನ್ ಒನ್ ಟು ಇದೆ, ನಮ್ಮವರಿದ್ದಾರೆ, ಎಲ್ಲರ ನಂಬರ್ಗಳು ಕೊಟ್ಟಿದ್ದೀನಿ. ಎಷ್ಟೊತ್ತಿನಾಗನ ಆಗಲಿ ವೈರ್ ತುಂಡಾದ್ರೆ ನನ್ನ ನಾವು ಬಂದು ಸರಿ ಮಾಡಿಸ್ತೀವಿ, ಇಲ್ಲ ಆಫ್ ಮಾಡಿಸಿ ಬೆಳಿಗ್ಗೆ ಆದರೂ ಸರಿ ಮಾಡಿಕೊಡ್ತೀವಿ. ಹಾಗೂ ಯಾವುದೇ ಊರಲ್ಲಿ ಮುರಿದೋಗಿರೋ ಕಂಬ ಆಗಲಿ, ವಾಲಿರೋ ಕಂಬ ಆಗಲಿ, ಜ್ಯೋತಿರೋ ಕಂಬ ಆಗಲಿ, ಬೆಡ್ ಮೇಲಿರೋ ಟಿ ಸಿ ಎಲ್ಲ ಅದು ನಮಗೆ ತಿಳಿಸಿದ್ರೆ ತಕ್ಷಣ ಅದನ್ನು ಸುರಕ್ಷತಾ ವಲಯ ಮಾಡಿ ಅಪಘಾತ ಆಗದಂಗೆ ತಪ್ಪಿಸಿ ಮೊದಲು, ಆಮೇಲೆ ನಂತರ ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರ ಜನಗಳು ಜಾಗೃತಿ ಆಗಬೇಕು, ನಮ್ಮ ಜೊತೆ ಸಹಕರಿಸ್ಬೇಕು. ಯಾವುದೇ ಅಪಘಾತ ಆಗ್ಕೂಡ್ದು, ಯಾಕೆ ಅಂದರೆ ಜೀವ ಕೊಡೋಕ್ಕಾಗಲ್ಲ. ನಮ್ಮ ಲೈನ್ಮೆನ್ಗಳು ಅಷ್ಟೇ, ಲೈನ್ ಕ್ಲಿಯರ್ ತೊಗೊಬೇಕಾದ್ರೆ ಹುಷಾರಾಗಿ ತೊಗೊಬೇಕು, ಗ್ಲೌಸ್ ಹಾಕೊಂಡು ಕೆಲಸ ಮಾಡಬೇಕು, ಹೆಲ್ಮೆಟ್ ಹಾಕಬೇಕು ಅಂತ ಹೇಳಿ ಸರ್ಕಾರದ ನಿಯಮ ಆಗಿದೆ. ಅಪಘಾತಗಳು ಜಾಸ್ತಿ ಆಗ್ತಾ ಇದ್ದಾವೆ. ಯಾಕೆ ಅಂತಂದರೆ ಇಗ್ನೋರೆನ್ಸ್, ಅಂದರೆ ಗೊತ್ತಿಲ್ಲದೆ ಬಿಟ್ಟದು. ಕರೆಂಟ್ ಐತೆ ಅಂತ ಬಿಟ್ಟರೆ ಅದನ್ನ ಮುಟ್ಟಿ ಆ ಕಡೆಗೆ ಹಾಕ್ತಾರೆ, ಯಾವ ಬರುತ್ತೆ ಯಾವ ಹೋಗುತ್ತೆ ಅಂತ ಗೊತ್ತಿರಲ್ಲ. ಅದಕ್ಕೋಸ್ಕರ ರೈತರು ನಮ್ಮ ಜೊತೆ ಸಹಕರಿಸ್ಬೇಕು. ಯಾವುದೇ ಕಾರಣಕ್ಕೂ ಲೂಸರನ್ನು ಎಳ್ಕೊಂಡು ಹೋಗ್ಬಾರ್ದು. ಅದು ಅದು ಆದಷ್ಟು I rules ಪ್ರಕಾರ ಕಂಪ್ನಿ ನಿಯಮಾನುಸಾರ ಮಾಡ್ಕೊಂಡ್ರೆ ಈ ಅಪಘಾತ ತಪ್ಪಿಸ್ಬೋದು, ಜೀವ ಉಳಿಸ್ಬೋದು.